ನಮಸ್ಕಾರ ಸ್ನೇಹಿತರೆ, ನಾನು ಸಂಜೀವ್. ರಾಜ್ಯದಲ್ಲಿ ಎರಡನೇ ಅಣು ವಿದ್ಯುತ್ ಸ್ಥಾವರಕ್ಕೆ ಸಂಪುಟ ಅನುಮೋದನೆ. ಪ್ರಾಥಮಿಕ ಅಧ್ಯಯನ ನಡೆಸಲು ಎನ್ ಟಿ ಪಿ ಸಿಗೆ ಸರ್ಕಾರದಿಂದ ಅನುಮತಿ. ಎರಡು ಸಾವಿರ ಮೆಗಾ ವ್ಯಾಟ್ ಸಾಮರ್ಥ್ಯದ ಅಣು ಸ್ಥಾವರಕ್ಕೆ ಬೇಕು ಹನ್ನೆರಡು ಎಕರೆ ಭೂಮಿ. ಕೈಗಾ ಅಣು ವಿದ್ಯುತ್ ಸ್ಥಾವರ ಕರ್ನಾಟಕ ರಾಜ್ಯದ ಉತ್ತರ ಕನ್ನಡ ಜಿಲ್ಲೆಯ ಕಾಳಿ ನದಿಯ ಎಡಭಾಗದಲ್ಲಿ ಕೈಗಾದಲ್ಲಿ ಕಂಡು ಬರ್ತದೆ ಅಂತ ಹೇಳ್ಬೋದು. ಈ ಅಣು ಸ್ಥಾವರ ನಿರ್ಮಾಣ ಕಾರ್ಯವು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಆರಂಭಗೊಂಡು ಎರಡು ಸಾವಿರ ಇಸ್ವಿಯಲ್ಲಿ ತನ್ನ ಕಾರ್ಯ ಏನಪ್ಪ ಅಂದ್ರೆ ಆರಂಭ ಮಾಡಿತ್ತು. ಇನ್ನು ಕೈಗಾ ಅಣು ವಿದ್ಯುತ್ ಸ್ಥಾವರ ಒಂದನೇ ಘಟಕವು ಎರಡು ಸಾವಿರದ ಹದಿನೆಂಟರ ಡಿಸೆಂಬರ್ ಹತ್ತರಂದು ಒಂಬೈನೂರ ನಲವತ್ತೊಂದು ದಿನಗಳ ಕಾಲ ನಿರಂತರ ವಿದ್ಯುತ್ ಉತ್ಪಾದನೆ ಮಾಡಿ ಪ್ರಪಂಚದ ಅತಿ ಹೆಚ್ಚು ಕಾಲ ನಿರಂತರವಾಗಿ ವಿದ್ಯುತ್ ಉತ್ಪಾದನೆ ಮಾಡಿದಂಥ ಅಣು ಸ್ಥಾವರ ಈ ಒಂದು ಕೈಗಾ ಅಣು ಸ್ಥಾವರ ಅಂತ ಹೇಳ್ಬೋದು. ಇದು ದಾಖಲೆ ನಿರ್ಮಿಸಿದೆ ಅಂತ ಹೇಳ್ಬೋದು. ಈ ಒಂದು ಅಣು ವಿದ್ಯುತ್ ಸ್ಥಾವರವು ನಾಲ್ಕು ಘಟಕಗಳನ್ನು ಹೊಂದಿದ್ದು, ಪ್ರತಿ ಘಟಕವು ಎರಡು ನೂರ ಇಪ್ಪತ್ತು ಮೆಗಾವ್ಯಾಟ್ ಶಕ್ತಿಯನ್ನು ಉತ್ಪಾದಿಸುತ್ತಿದ್ದು, ಒಟ್ಟು ಸ್ಥಾವರದಿಂದ ಎಂಟುನೂರ ಎಂಬತ್ತು ಮೆಗಾವ್ಯಾಟ್ ವಿದ್ಯುತ್ ಉತ್ಪತ್ತಿಯಾಗುತ್ತಿದೆ. ಈ ಅಣು ಸ್ಥಾವರವನ್ನು ನ್ಯೂಕ್ಲಿಯರ್ ಪವರ್ ಕಾರ್ಪೊರೇಷನ್ ಆಫ್ ಇಂಡಿಯಾದವರು ಏನಪ್ಪ ಅಂದ್ರೆ ಇದನ್ನು ನಿರ್ವಹಿಸ್ತಿದ್ದಾರೆ ಅಂತ ಹೇಳ್ಬೋದು. ಇನ್ನು ದೇಶದಲ್ಲಿ ಒಟ್ಟಾರೆಯಾಗಿ ಅಣು ಸ್ಥಾವರಗಳನ್ನು ನೋಡಿದಾಗ ನಮ್ಮ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಕೈಗಾ, ಗುಜರಾತ್ನ ಸೂರತ್ನಲ್ಲಿರುವ ಕಾಕ್ರಾಪುರ, ತಮಿಳುನಾಡು ಕಲ್ಪಕಲಂ, ರಾಜಸ್ಥಾನದ ರಾವತ್ ಭಟ್, ಮಹಾರಾಷ್ಟ್ರದ ತಾರಾಪುರ, ಉತ್ತರ ಪ್ರದೇಶದ ನರೋರಾ, ತಮಿಳುನಾಡಿನ ಕುಡುಕುಲಂ ಇವು ದೇಶದಲ್ಲಿರುವಂಥವು. ದೇಶದಂತ ದೇಶದ ಅತ್ಯಂತ ಹಳೆಯ ಅಣು ವಿದ್ಯುತ್ ಸ್ಥಾವರ ತಾರಾಪುರ ಇದು ಮಹಾರಾಷ್ಟ್ರದಲ್ಲಿದೆ ಅಂತ ಹೇಳ್ಬೋದು. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಸ್ಥಾಪನೆಗೊಂಡಿದೆ. ಏಳು ಸ್ಥಾವರಗಳಲ್ಲಿ ಒಟ್ಟು ಇಪ್ಪತ್ತೆರಡು ಘಟಕಗಳು ಕಾರ್ಯನಿರ್ವಹಿಸ್ತೀವಿ ಅಂತ ಹೇಳ್ಬೋದು. ಭಾರತದಲ್ಲಿ ಎರಡು ಸಾವಿರದ ಮೂವತ್ತೆರಡರ ವೇಳೆಗೆ ಅಣು ವಿದ್ಯುತ್ ಸ್ಥಾವರಗಳಿಂದ ಅರವತ್ನಾಲ್ಕು ಸಾವಿರ ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದಿಸುವ ಒಂದು ನಿರೀಕ್ಷೆ ಇದೆ ಅಂತ ಹೇಳ್ಬೋದು. ಇನ್ನು ತಾರಾಪುರ ಅಣು ಸ್ಥಾವರ, ಈ ಒಂದು ಅಣು ಸ್ಥಾವರ ಮಹಾರಾಷ್ಟ್ರದಲ್ಲಿ ನೋಡ್ಬೋದು. ಈ ತಾರಾಪುರ ತಾರಾಪುರ ಅಣು ಸ್ಥಾವರ ಏನಪ್ಪಾ ಅಂದ್ರೆ ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಆರಂಭಗೊಂಡಿದ್ದು, ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ತನ್ನ ಕಾರ್ಯ ಏನಪ್ಪಾ ಅಂದ್ರೆ ಆರಂಭ ಮಾಡಿದೆ ಅಂತ ಹೇಳ್ಬೋದು.
ಇದು ಭಾರತದ ಅತ್ಯಂತ ಹಳೆಯ, ದೊಡ್ಡ ಹಾಗೂ ಮೊದಲನೇ ಅಣು ಸ್ಥಾವರ ಹಾಗೂ ಹಳೆಯ ಶಕ್ತಿ ಕೇಂದ್ರವಾಗಿದ್ದು ಅಣು ವಿದ್ಯುತ್ ಸ್ಥಾವರವಾಗಿದೆ ಅಂತ ಹೇಳ್ಬೋದು. ಇನ್ನು ರಾಜಸ್ಥಾನದ ರಾವತ್ ಭಟ್ ಈ ಒಂದು ಸ್ಥಾವರವು ಹತ್ತೊಂಬತ್ತು ನೂರ ಅರವತ್ತ್ ಮೂರರಲ್ಲಿ ನಿರ್ಮಾಣ ಕಾರ್ಯ ಆರಂಭಗೊಂಡಿದ್ದು ಎಪ್ಪತ್ತ್ ಮೂರರಲ್ಲಿ ತನ್ನ ಕಾರ್ಯ ಏನಪ್ಪ ಅಂದ್ರೆ ಆರಂಭ ಮಾಡಿದ್ದು. ಇದು ಭಾರತದ ಎರಡನೇ ಅತಿ ದೊಡ್ಡ ಅಣು ಸ್ಥಾವರವಾಗಿದೆ ಅಂತ ಹೇಳ್ಬೋದು. ಇನ್ನು ತಮಿಳುನಾಡು ಕಲ್ಪಕಲಂ, ಇದು ತಮಿಳುನಾಡಿನ ಚೆನ್ನೈ ಬಳಿ ಇರುವಂತ ಅಣುಸ್ಥಾವರ ಅಂತ ಹೇಳ್ಬೋದು. ಈ ಒಂದು ಅಣುಸ್ಥಾವರ ನಿರ್ಮಾಣ ಕಾರ್ಯ ಏನಪ್ಪಾ ಅಂದ್ರೆ ಹತ್ತೊಂಬತ್ ನೂರ ಎಪ್ಪತ್ತರಲ್ಲಿ ಆರಂಭಗೊಂಡು ಹತ್ತೊಂಬತ್ ನೂರ ಎಂಬತ್ನಾಲ್ಕರಲ್ಲಿ ತನ್ನ ಕಾರ್ಯ ಏನಪ್ಪಾ ಅಂದ್ರೆ ಆರಂಭ ಮಾಡಿತು ಅಂತ ಹೇಳ್ಬೋದು. ಉತ್ತರ ಪ್ರದೇಶದಲ್ಲಿರುವಂತ ನರೋರಾ ಈ ಒಂದು ಅಣು ಸ್ಥಾವರ ಈ ಒಂದು ಅಣು ಸ್ಥಾವರ ಹತ್ತೊಂಬತ್ ನೂರ ತೊಂಬತ್ತೊಂದರಲ್ಲಿ ತನ್ನ ಕಾರ್ಯ ಏನಪ್ಪಾ ಅಂದ್ರೆ ಆರಂಭಿಸಿತ್ತು. ಇದರ ಪ್ರತಿಯೊಂದು ಘಟಕವು ಎರಡ್ನೂರ ಇಪ್ಪತ್ತು ಮೆಗಾವ್ಯಾಟ್ ವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸುತ್ತದೆ ಅಂತ ಹೇಳ್ಬೋದು. ಇನ್ನು ಗುಜರಾತ್ನ ಕಾಕ್ರಪುರದಲ್ಲಿ ಇರುವಂಥದ್ದು. ಇದರ ನಿರ್ಮಾಣ ಕಾರ್ಯ ಹತ್ತೊಂಬತ್ ನೂರ ಎಂಬತ್ನಾಲ್ಕರಲ್ಲಿ ಆರಂಭಗೊಂಡು ತೊಂಬತ್ಮೂರರಲ್ಲಿ ತನ್ನ ಕಾರ್ಯ ಏನಪ್ಪಾ ಅಂದ್ರೆ ಆರಂಭ ಮಾಡಿರುವಂಥದ್ದು. ಇವಿಷ್ಟು ಈ ಒಂದು ಅಣುಸ್ಥಾವರದ ಕುರಿತು. ಮುಂದಿನ ಒಂದು ವಿಡಿಯೋದಲ್ಲಿ ಇನ್ನೊಂದು ವಿಷಯದೊಂದಿಗೆ ಚರ್ಚೆ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.